Hello friends, welcome back to my channel. ನಾನು ಸ್ವರ್ಣ. ಇವತ್ತು ಶುಕ್ರವಾರ ಬೆಳಗಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಎದ್ದ ತಕ್ಷಣ ವರಾಂಡದಲ್ಲಿ ರಂಗೋಲಿನ ಹಾಕ್ತಾ ಇದ್ದೀನಿ. ಹಾಗೆಯೇ ಇವತ್ತು ತುಂಬ ವಿಷಯ ಇದೆ ನಿಮ್ಮ ಜೊತೆ ಮಾತಾಡೋದಕ್ಕೆ. ಖಂಡಿತವಾಗಿ ಒಂದೊಂದೇ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಹಾಗೆಯೇ ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರಿ, ರಂಗೋಲಿ ಜೊತೆಗೆ ಬಾರ್ಡರ್ ಬರುತ್ತಲ್ವ, ಅದನ್ನು ಸ್ವಲ್ಪ ಬೇರೆ ಬೇರೆ ಡಿಸೈನ್ಸ್ನ ಹಾಕಿ ತೋರಿಸಿ ಅಂತ. ಸೊ ಡೆಫಿನೆಟಾಗಿ ಇನ್ನು ಮುಂದಿನ ದಿನಗಳಲ್ಲಿ ಬಾರ್ಡರು ಆದಷ್ಟು ಕಾನ್ಸಂಟ್ರೇಟ್ ಮಾಡಿ ಬೇರೆ ಬೇರೆ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಆವಾಗ ನಿಮಗೂ ಒಂದು ಐಡಿಯಾ ಬರುತ್ತೆ. ಈ ಬ್ಯಾಕ್ಗ್ರೌಂಡ್ ಸೌಂಡನ್ನು ಕೇಳ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿದೆ. ನ್ಯಾಚುರಲ್ ಅನ್ನೋದಕ್ಕಿಂತ ಯಾವುದೋ ರೆಕಾರ್ಡೆಡ್ ವಿಡಿಯೋನೇನಾದರೂ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಥರ ಯೂಸ್ ಮಾಡಿದಾರಾ ಅನ್ನೋ ಥರ ಇದೆ. ಬೆಳಿಗ್ಗೆ ಎದ್ದ ತಕ್ಷಣ ಹಾಗೆ ಇರುತ್ತೆ ಇಲ್ಲಿ, ಯಾಕಂದರೆ ಮನೆಗಳು ಸುತ್ತಮುತ್ತ ಕಡಿಮೆ ಇರೋದ್ರಿಂದ ಮರಗಳು ಜಾಸ್ತಿ ಇದ್ದಾವೆ, ಹಾಗಾಗಿ ಹಕ್ಕಿಗಳು ಜಾಸ್ತಿ ಇದ್ದಾವೆ. ನನಗಂತೂ ಆ ಸೌಂಡನ್ನು ನಿಮಗೆ ಮ್ಯೂಟ್ ಮಾಡಿ ಹೇಳೋದಕ್ಕೆ ಇಷ್ಟನೇ ಆಗಲ್ಲ. ಎಷ್ಟೋ ಸಾರಿ ಅನ್ನಿಸ್ತಾ ಇರುತ್ತೆ ರಂಗೋಲಿ ಹಾಕೋ ತನಕ ಸೌಂಡ್ ಹೇಗಿದೆಯೋ ಆ್ಯಸ್ it is ಹಾಗೇ ಪ್ಲೇ ಮಾಡಿಸೋಣ ಅಂತ. ಬಟ್ ಕೆಲವ್ರಿಗೆ ಇಷ್ಟ ಆಗ್ಬೋದು, ಇಷ್ಟ ಆಗದೆ ಇರ್ಬೋದು, ಅದಕ್ಕೋಸ್ಕರ ನಾನು ಅದನ್ನು ಅವಾಯ್ಡ್ ಮಾಡ್ತೀನಿ ಅಷ್ಟೇ. ಸೊ ಐದರಿಂದ ಮೂರು ಚುಕ್ಕೆ ರಂಗೋಲಿ ಆಯಿತು. ಆನಂತರ ತುಳಸಿ ಕಟ್ಟೆ ಮುಂದೆನೂ ಸಹ ನಾನು ರಂಗೋಲಿ ಬಿಟ್ಟು ನಂತರ ಸ್ನಾನ ಮಾಡಿ ಮಕ್ಕಳಿಗೆ ಕಂಪ್ಲೀಟ್ ಅವರು ಸ್ಕೂಲ್ಗೆ ಹೋಗೋದಕ್ಕೆ ಏನೆಲ್ಲ ಬೇಕೋ ಆ ಪ್ರಿಪ್ರೇಷನನ್ನು ಮುಗಿಸಿ ಆದ ನಂತರನೇ ನಾನು ರೆಡಿ, ನಾನು ಪೂಜೆ ಮಾಡೋದಿರ್ಬೋದು ಅಥವಾ ನನ್ನ ನೆಕ್ಸ್ಟ್ ಕೆಲಸಗಳೇನಿದಾವೋ ಅದನ್ನು ಮಾಡ್ಕೋತೀನಿ. ಇದರಿಂದ ಅವ್ರು ಸ್ಕೂಲ್ಗೆ ಹೋಗೋದಕ್ಕೂ ಟೈಮು ಡಿಲೇ ಆಗಲ್ಲ, ಹಾಗೆ ನಾನು ಆರಾಮಾಗಿ ಕೆಲಸಗಳನ್ನು ಮಾಡ್ಕೋಬೋದು ಅನ್ನೋದಷ್ಟೇ. ಸೊ ಇವಾಗ ಸ್ನಾನ ಆಯಿತು. ರಂಗೋಲಿ ಹಾಕೋದಕ್ಕಿಂತ ಮುಂಚೆನೇ, ವರಾಂಡ ಕ್ಲೀನ್ ಮಾಡೋದಕ್ಕಿಂತ ಮುಂಚೆ ನಾನು ವಾಂಗಿಬಾತ್ ಗೊಜ್ಜನ್ನು ರೆಡಿ ಮಾಡಿದ್ದೆ. ಹಾಗಾಗಿ ಜೊತೆಗೆ ಅನ್ನನೂ ಸಹ ರೆಡಿ ಮಾಡಿಟ್ಟಿದ್ದೆ. ಬಂದು ಕಲಸಿ ಮಕ್ಕಳಿಗೆ ಕೊಡೋದಷ್ಟೇ ಬ್ಯಾಲೆನ್ಸ್ ಇಟ್ಕೊಂಡಿದ್ದೆ ನಾನು. ಸೊ ಇವಾಗ ಈ ಥರ ಹೊಸ ರೋಟೀನನ್ನು ಶುರು ಮಾಡಿದ್ದೀನಿ ನಾನು. ಡೋರ್ ಓಪನ್ ಮಾಡಿ ಹೊರಗೆ ಬರೋದಕ್ಕಿಂತ ಮುಂಚೆನೇ ಒಳಗಡೆ ಆಲ್ಮೋಸ್ಟ್ ತಿಂಡಿ ಕೆಲಸ ಮುಗ್ದೋಗಿರುತ್ತೆ. ಇದರಿಂದ ಏನಾಗುತ್ತೆ ಅಂತಂದರೆ ಯಾವುದು ಯಾ ನನ್ನ ಕೆಲಸಗಳು ಅಷ್ಟೊಂದು ಡಿಲೇ ಆಗಲ್ಲ. ಸೊ ಸ್ವಲ್ಪ ದಿನ ಏನಾಯಿತು ಅಂದರೆ ಹೇಗೆ ಮ್ಯಾನೇಜ್ ಮಾಡೋದು ಅನ್ನೋದೇ ಡೌಟ್ ಆಗೋಯಿತು. ನಾನು ಏಯ್ಟ್ ತರ್ಟಿಗೆ ಹೋಗ್ತಾ ಇದ್ದಾಗ ಯಾವ ಥರ ಮಾಡ್ತಿದ್ನೋ ಅದಕ್ಕೂ ಇದಕ್ಕೂ ತುಂಬಾ ವ್ಯತ್ಯಾಸ ಆಗೋಯಿತು. ಈವನ್ ನೈನ್ ತರ್ಟಿಗೆ ಹೋಗುವಾಗಲೂ ಎಷ್ಟೋ ಸಾರಿ ಲೇಟ್ ಆಗೋ ಥರ ಆಗ್ತಾಯಿತ್ತು. ಸೊ ಫೈನಲಾಗಿ ನಾನು ಡಿಸೈಡ್ ಮಾಡಿದ್ದೇನು ಅಂತಂದರೆ, ಸೊ ನನ್ನ ಟೈಮು ಏಯ್ಟ್ ತರ್ಟಿ ಅಂತಲೇ ನಾನು ಫಿಕ್ಸ್ ಮಾಡ್ಕೊಳ್ಳೋಣ, ಅದರೊಳಗಡೆನೇ ಎಲ್ಲನೂ ಮುಗಿಯೋ ಥರ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ ಮೊದಲು ತಿಂಡಿ ರೆಡಿ ಮಾಡಿ ಆನಂತರನೇ ರಂಗೋಲಿ ಹಾಕೋದಕ್ಕೆ ಬರ್ತೀನಿ. ಇದರಿಂದ ಮಕ್ಕಳು ರೆಡಿ ಆದಮೇಲೆ ಬಂದು ಅವ್ರವ್ರ ತಿಂಡಿ ಹಾಕ್ಕೊಂಡು ತಿನ್ಬೋದು. ಸೊ ಈ ಥರ ಮಾಡಿಕೊಂಡೆ. ಇದರಿಂದ ನನಗೆ ಟೈಮ್ ಸೇವ್ ಆಗ್ತಾಯಿದೆ ತುಂಬಾ. ಸೊ ಇವಾಗ ಮಕ್ಕಳಿಗೆ ತಿಂಡಿ ಕೊಟ್ಟು ಅವ್ರನ್ನ ರೆಡಿನೂ ಮಾಡಿ ಆಯಿತು. ಆನಂತರ ದೇವ್ರ ಮನೆ ಪೂಜೆಗೆ ಎಲ್ಲನೂ ರೆಡಿ ಮಾಡೋದಕ್ಕೆ ಬಂದೆ. ಸೊ ನೋಡ್ತಾ ಇರ್ಬೋದು, ದೇವ್ರ ಮನೆ ಕ್ಲೀನ್ ಆಯಿತು, ಹಾಗೆಯೇ ಪೂಜೆನೂ ಸಹ ಆಗಿದೆ. ಮಕ್ಕಳು ಹೊರಟ ಮೇಲೆ ನಾನು ರೆಡಿ ಆಗೋದಷ್ಟೇ ಪೂಜೆ ಮಾಡಿ.
ಹಾಗೆ ಇನ್ನೊಂದು ವಿಷಯನ ನಿಮಗೆ ಹೇಳಬೇಕು, ಏನಂತಂದರೆ ನಮ್ಮ ಲೈಫಲ್ಲಿ ನಾವು ಮದುವೆ ಆಗೋದಕ್ಕಿಂತ ಮುಂಚೆ ಹೇಗಿರ್ತೀವೋ, ಮದುವೆ ಆದಮೇಲೆ ಕಂಪ್ಲೀಟಾಗಿ ನಮ್ಮ ಲೈಫ್, ನಮ್ಮ ಮೈಂಡ್ಸೆಟ್, ನಮ್ಮ ಥಾಟ್ಸ್ ಎಲ್ಲನೂ ಚೇಂಜ್ ಮಾಡ್ಕೋತೀವಿ. ಆದಷ್ಟು ಇನ್ನೊಬ್ರಿಗೋಸ್ಕರ ಬದುಕೋ ಥರನೇ ಆಗ್ಬಿಡುತ್ತೆ ಲೈಫು. ನಮಗಿಷ್ಟ ಇದೆಯೋ ಇಲ್ವೋ ಸೆಕೆಂಡ್ರಿ, ಬಟ್ ಇನ್ನೊಬ್ರಿಗೋಸ್ಕರ ಬದುಕೋ ಥರ ಆಗುತ್ತೆ. ಆ್ಯಂಡ್ ಈ ಸ್ಯಾರಿ ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದು, ಇದರ ಅನ್ಬಾಕ್ಸ್ ಮಾಡೋದನ್ನು ಸಹ ನಿಮಗೆ ತೋರಿಸಿದ್ದೆ, ರಿವ್ಯೂ ತೋರಿಸಿದ್ದೆ. ಸೊ ಅದೇ ಸ್ಯಾರಿನ ವೇರ್ ಮಾಡ್ತಾ ಇದ್ದೀನಿ. ಕಾಟನ್ ಸ್ಯಾರಿ ತುಂಬ ಚೆನ್ನಾಗಿದೆ. ಲಿಂಕನ್ನು ಇವತ್ತಿನ ವಿಡಿಯೋ ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ, ನೀವು ಬೇಕಿದ್ದರೆ ಚೆಕ್ ಮಾಡ್ಕೋಬೋದು. ಹಾಗೆಯೇ ನಾನು ನಿಮಗೆ ಹೇಳ್ತಾ ಇದ್ದೆ, ಮದುವೆ ಆದಮೇಲೆ ನಮ್ಮ ಮೈಂಡ್ಸೆಟ್, ನಮ್ಮ ಥಾಟ್ಸ್ ಹೇಗೆ ಚೇಂಜ್ ಆಗುತ್ತೆ ಅಂತ. ಇದು ನಮಗಿಷ್ಟ ಇದ್ದು ಅಥವಾ ಇಲ್ಲದೇನೋ ಯಾವುದೋ ಒಂದು ಏನೋ ಸಿಚುಯೇಷನ್ ಒತ್ತಡಕ್ಕೆ ಸಿಕ್ಕಾಕೊಂಡು ನಾವು ಆ ಥರ ಚೇಂಜ್ ಆಗಿಬಿಡ್ತೀವಿ. ನಮಗೆ ಅಂತ ಬದುಕೋ ತೀರಾ ಕಡಿಮೆ ಅನ್ನೋ ಥರ ಆಗ್ಬಿಡುತ್ತೆ. ಆದರೆ ಇದು ಎಷ್ಟರ ಮಟ್ಟಿಗೆ ಸರಿ? ನಮ್ಮದು ಇರೋದು ಒಂದೇ ಜೀವನ ಅಲ್ವಾ? ಸೊ ನಾವು ನಮ್ಮ ಮಕ್ಕಳಿಗೆ, ನಮ್ಮ ಮನೆಯವರಿಗೆ, ಹಸ್ಬೆಂಡ್ಗಿರ್ಬೋದು, ಹೇಗೆ ಎಲ್ರಿಗೋಸ್ಕರನೂ ಬದುಕ್ತೀವೋ ಹಾಗೆಯೇ ನಮಗೂ ಅಂತ ಸ್ವಲ್ಪ ಟೈಮ್ ಕೊಡಬೇಕಲ್ವ? ನಮ್ಮ ಬಗ್ಗೆನೂ ನಾವು ಯೋಚನೆ ಮಾಡಬೇಕು. ಇನ್ನೊಂದೇನು ಅಂದರೆ, ನೀವು ಇವತ್ತು ಏನೆಲ್ಲ ಸ್ಯಾಕ್ರಿಫೈಸ್ ಮಾಡಿ ಏನೇ ಮಾಡಿದ್ರೂ ನಾಳೆ ನಿನ್ನನ್ನು ಯಾರು ಈ ಥರ ಮಾಡು ಅಂದವರು ಅಂತ ಕೇಳ್ಬೋದು, ಅಥವಾ ಇದು ನಿನ್ನ ಕರ್ತವ್ಯ ಅಷ್ಟೇ, ಇದನ್ನು ಹೇಳ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತಲೂ ಹೇಳ್ಬೋದು. ಈ ಥರ ಸುತ್ತಮುತ್ತ ಸುಮಾರು ನೋಡಿದ್ದೀನಿ. ಕೆಲವೊಂದು ಇನ್ಸಿಡೆಂಟ್ ನನಗೂ ಓನಾಗಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ಸೊ ಹಾಗಾಗಿ ನಾನು ಹೇಳೋದೇನು ಅಂದರೆ, ಎಲ್ಲ ಹೆಣ್ಮಕ್ಳಿಗೂ of course as a mother, as a wife, ಒಬ್ಬ ಮಗಳಾಗಿ ಹಾಗೆಯೇ ಒಬ್ಬ ಸೊಸೆಯಾಗಿ ನಾವು ಏನೇನಿದೆ ನಮ್ಮ ಕರ್ತವ್ಯಗಳನ್ನು ಮಾಡಬೇಕು. ಹಾಗಂತ ತೀರಾ ನಮ್ಮ ಆಸೆಗಳು, ಕನಸುಗಳು ಎಲ್ಲನೂ ಕೊಂದು ಇನ್ನೊಬ್ಬರಿಗೆ ಸ್ಯಾಕ್ರಿಫೈಸ್ ಮಾಡಿ ಮಾಡ್ತೀವಿ ಅಂತೀವಲ್ವ, ಅದು ಆ್ಯಕ್ಚುಲಿ ನಮ್ಮ ದಡ್ಡತನನ ತೋರಿಸುತ್ತೆ. ಮುಂದೆ ಯಾರೂ ಅದನ್ನು ನೋಟಿಸ್ ಮಾಡಲ್ಲ ಸ್ನೇಹಿತರೆ. ಇದು ನಿನ್ನ ಡ್ಯೂಟಿ ಅಷ್ಟೇ ಅಂತ ಹೇಳ್ಬಿಡ್ತಾರೆ. ಸೊ ಹಾಗಾಗಿ ಹಾಗಂತ ಈ ಕೆಲಸನೆಲ್ಲ ಬಿಟ್ಬಿಡ್ಬೇಕಾ, ಈ ಜವಾಬ್ದಾರಿ ಮರ್ತ್ಬಿಡ್ಬೇಕಂದ್ರೆ ಖಂಡಿತ ಇಲ್ಲ. ಆದರೆ ಇದ್ರ ಜೊತೆಗೆ ನಿಮಗೆ ಅಂತ ಟೈಮ್ ಕೊಡಿ, ನಿಮ್ಮ ಬಗ್ಗೆನೂ ಯೋಚನೆ ಮಾಡಿ, ನಿಮ್ಮ ಕನಸುಗಳೇನಿದಾವೋ ಅದನ್ನು ಟ್ರೂ ಮಾಡ್ಕೊಳ್ಳೋದಕ್ಕೆ ಆದಷ್ಟು ಟ್ರೈ ಮಾಡಿ, ಅದೆಲ್ಲ ನಿಜ ಆಗೋ ಥರ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಸ್ಕೂಲ್ಗೆ ಹೋಗಿದ್ದು ಬಂದ ಮೇಲೆ ನಾನು ಹಿಂದಿನ ದಿನ ಅವರೆಕಾಳನ್ನು ನೆನೆಸಿದ್ದೆ. ಅದನ್ನು ಹಿತ್ಕವರೆ ಮಾ ಅಂದರೆ ಸಿಪ್ಪೆ ಎಲ್ಲ ತೆಗೆದಿಟ್ಟಿದ್ದೀನಿ. ಹಿತ್ಕವರೆ ಬೇಳೆದು ಮಿಕ್ಸ್ಚರ್ ಮಾಡಬೇಕಂತ ತುಂಬ ದಿನದಿಂದ ಆಸೆ ಇತ್ತು ನನಗೆ, ಅದಕ್ಕೋಸ್ಕರ ಅದನ್ನು ತೆಗೆದಿಟ್ಟಿದ್ದೀನಿ. ಸೊ ನೀರು ಸ್ವಲ್ಪ ಇಂಗ್ಲಿ ಅನ್ನೋ ಕಾರಣಕ್ಕೆ ಡೈರೆಕ್ಟಾಗಿ ಎಣ್ಣೆಗೆ ಹಾಕಿದ್ರೆ ಸಿಡಿಯುತ್ತೆ ಅಂತ ಸ್ವಲ್ಪ ಹೊತ್ತು ನ್ಯೂಸ್ ಪೇಪರ್ ಮೇಲೆ ಹಾಕಿದ್ದೆ. ಅದು ಡ್ರೈ ಆಗೋ ತನಕ ನಾನು ಮಂತ್ ಎಂಡಿಂಗ್ ಅಲ್ವಾ, ಸೊ ಹಾಗಾಗಿ ಗ್ರೋಸರೀಸ್ ಎಲ್ಲ ಬರೆದು ಇವಾಗ ಸಾನು ನನಗೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದಾಳೆ ಸ್ನ್ಯಾಕ್ಸ್ ಮಾಡೋದಕ್ಕೆ. ಕೊಬ್ಬರಿ ಎಲ್ಲ ಅವಳ ಹತ್ರ ಕಟ್ ಮಾಡಿಸ್ಕೊಂಡೆ. ಆನಂತರ ಬಾಣಲೆನಲ್ಲಿ ಎಣ್ಣೆನ ಕಾಯೋದಕ್ಕಿಟ್ಟು, ಎಣ್ಣೆ ಕಾದ್ಮೇಲೆ ಮೊದಲಿಗೆ ಹಿತ್ಕವರೆ ಬೇಳೆ ಏನು ಮಾಡ್ಕೊಂಡಿದ್ನೋ ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಸೊ ಫ್ರೈ ಆಗಿರೋದು ಹೇಗೆ ಗೊತ್ತಾಗುತ್ತೆ, ಸೀದೋಗ್ಬಿಡಲ್ವಾ ಅಂತ ನೀವೇನಾದರೂ ಅನ್ನೋದಾದರೆ, ನೊರೆ ಬರೋದು ಯಾವಾಗ ನಿಲ್ಲುತ್ತೋ ಆವಾಗ ಫ್ರೈ ಆಗಿದೆ ಅಂತ. ಇನ್ನೊಂದು, ಅವರೆಕಾಳು ಚೆನ್ನಾಗಿ ಬೇಯ್ತಾ ಬೇಯ್ತಾ ಅದು ವೆಯ್ಟ್ಲೆಸ್ ಆಗುತ್ತೆ, ಎಣ್ಣೆ ಮೇಲೆ ತೇಲೋದಕ್ಕೆ ಶುರುವಾಗುತ್ತೆ. ಯಾವ್ಯಾವ ಕಾಳು ತೇಲ್ತಾ ಇದೆಯೋ ಅದನ್ನು ನೀವು ಆವಾಗಲೇ ಬೇಕಿದ್ದರೆ ಎಣ್ಣೆಯಿಂದ ತೆಗೆದು ಇಟ್ಕೋಬೋದು.
ಸೊ ನೋಡ್ತಾ ಇರ್ಬೋದು ನೀವು, ಸುತ್ತ ಸುಮಾರು ಅವರೆಕಾಳುಗಳು ಮೇಲೆ ಬಂದಿದ್ದಾವೆ, ಅಂದರೆ ಆಲ್ಮೋಸ್ಟ್ ಫ್ರೈ ಆಗಿರೋದೆಲ್ಲ ಬಂದಿರುತ್ತೆ. ಸೊ ಹೀಗೇ ಅವರೆಕಾಳನ್ನೆಲ್ಲ ಮೊದಲು ನಾನು ಎಣ್ಣೆಯಲ್ಲಿ ಫ್ರೈ ಮಾಡಿ ತೆಗೆದಿಟ್ಕೋತೀನಿ. ಆ ನಂತರದಲ್ಲಿ ಮಿಕ್ಸ್ಚರ್ ಅಂದರೆ ನಿಮಗೆ ಗೊತ್ತೇ ಇದೆ ಏನೆಲ್ಲ ಆ್ಯಡ್ ಮಾಡಬೇಕಂತ. ಈವನ್ ಅವಲಕ್ಕಿನೂ ಸಹ ಇದಕ್ಕೆ ಆ್ಯಡ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಅವಲಕ್ಕಿನ ಆ್ಯಡ್ ಮಾಡ್ತಾ ಇಲ್ಲ. ಅವರೆಕಾಳನ್ನ ಫ್ರೈ ಮಾಡ್ಕೊಂಡಾದಮೇಲೆ ಎಲ್ಲ ಕಾಳು ಬರೋದಿಲ್ಲ, ಬಟ್ it's okay, ಆಮೇಲೂ ಸಹ ನಾವು ಅದನ್ನು ತೆಗಿಬೋದು ಎಣ್ಣೆಯಿಂದ. ನಂತರದಲ್ಲಿ ನಾನು ಕೊಬ್ಬರಿನೂ ಸಹ ಎಣ್ಣೆಯಲ್ಲಿ ಹಾಕಿ ಡೀಪ್ ಫ್ರೈ ಮಾಡ್ತಾ ಇದ್ದೀನಿ. ಜೊತೆಗೆ ಗೋಡಂಬಿನೂ ಹಾಕಿ ಬಾದಾಮಿನೂ ಹಾಕಿ ಇನ್ನೂ ಚೆನ್ನಾಗಿರುತ್ತೆ. ಈವನ್ ದ್ರಾಕ್ಷಿ, ಒಣ ದ್ರಾಕ್ಷಿನೂ ಸಹ ಹಾಕ್ಬೋದು, ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಇವಾಗ ನೋಡ್ತಾ ಇರ್ಬೋದು ನೀವು, ನಾನು ಕೊಬ್ಬರಿನೂ ಸಹ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೋತಾ ಇದ್ದೀನಿ. ಕೊಬ್ಬರಿ ಚೆನ್ನಾಗಿ ಸ್ವಲ್ಪ ಕಲರ್ ಬಿಟ್ಕೋಬೇಕು, ಹಾಗಂತ ಸೀದೋಗಬಾರ್ದು, ಹುಷಾರಾಗಿ ನೋಡಿಕೊಂಡು ನಾವು ಫ್ರೈ ಮಾಡ್ಕೋಬೇಕು. ಸೊ ಕೊಬ್ಬರಿನ ಎಣ್ಣೆಯಿಂದ ತೆಗೆದಾದ್ಮೇಲೆ ನಾನಿವಾಗ ಕಡಲೆ ಬೀಜನೂ ಸಹ ಎಣ್ಣೆಗೆ ಹಾಕ್ತಾ ಇದ್ದೀನಿ. ತುಂಬ ಜನ ಮಾಡಿರ್ತೀರ ಅಂತ ಅನಿಸುತ್ತೆ. ಸೊ ಮಾಡಿಲ್ಲ ಅಂದರೆ ಅವರೆಕಾಳು ಮಿಕ್ಸ್ಚರ್ ಒಂದ್ಸಾರಿ ಟ್ರೈ ಮಾಡಿ, ನಿಮಗೂ ತುಂಬಾ ಇಷ್ಟ ಆಗುತ್ತೆ, ಅಷ್ಟೊಂದು ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಸೀಸನಲ್ಲಿ ಯಾವ್ಯಾವ ಹಣ್ಣು ತರಕಾರಿ ಇರ್ಬೋದು, ಕಾಳುಗಳಿರ್ಬೋದು ಸಿಗ್ತವೋ ಅದು ಯಾವುದನ್ನು ಮಿಸ್ ಮಾಡಬೇಡಿ. ಎಷ್ಟಾಗುತ್ತೋ ಅಷ್ಟು ಜಾಸ್ತಿ ತಿನ್ನಿ, ಯಾಕಂದರೆ ಆ ವೆದರ್ಗೆ ತಕ್ಕ ಹಾಗೆ ನಮ್ಮ ಬಾಡಿ ಹೇಗೆ ಚೇಂಜ್ ಆಗಬೇಕು ಅದ್ರ ಬೇಸ್ ಮೇಲೇ ನಮಗೆ ಆ ಫುಡ್ಗಳು ಸಿಗೋದು. ಹಾಗಾಗಿ ಯಾವುದನ್ನು ಮಿಸ್ ಮಾಡಬಾರ್ದು. ಸೊ ಇವಾಗ ಕಡಲೆ ಬೀಜನೂ ಸಹ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಆನಂತರ ಹುರ್ಗಡ್ಲೆ, ಸೊ ಹುರ್ಗಡ್ಲೆನೂ ಒಂದು ಹತ್ತಿಪ್ಪತ್ತು ಸೆಕೆಂಡ್ ಅಷ್ಟೇ ಎಣ್ಣೆಯಲ್ಲಿ ಫ್ರೈ ಮಾಡಿ ತೆಗೆದಿಟ್ಕೋಬೇಕು. ಲಾಸ್ಟಲ್ಲಿ ನಾನು ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಕರಿಬೇವಿನ ಸೊಪ್ಪನ್ನು ಸಹ ಸ್ವಲ್ಪ ಫ್ರೈ ಮಾಡ್ಕೋತಿದ್ದೀನಿ ಎಣ್ಣೆಯಲ್ಲಿ. ಸೊ ಇವಾಗ ಎಲ್ಲನೂ ಫ್ರೈ ಮಾಡಿ ನೋಡಿ ಈ ಒಂದು ಜರಡಿಗೆ ಹಾಕ್ಕೊಂಡಿದ್ದೀನಿ ನಾನು. ಅದಾದ ನಂತರದಲ್ಲಿ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಅಚ್ಚ ಖಾರದ ಪುಡಿ, ಹಾಗೆಯೇ ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಬೇಕಂತಂದರೆ ನೀವು ಖಾರದ ಪುಡಿ, ಇನ್ನು ಖಾರದ ಪುಡಿ ಸ್ವಲ್ಪ ಜಾಸ್ತಿ ಹಾಕೋಬೋದು. ಹಾಗೆಯೇ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ ಹಣ್ಣುದು ಒಗ್ಗರಣೆ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ. ಜೊತೆಗೆ ಸ್ವಲ್ಪ ಸಕ್ಕರೆನ ಉದುರಿಸ್ಕೊಂಡ್ರೆ ಮೇಲೆ ಸ್ವಲ್ಪ ಸ್ವೀಟಾಗಿ ಸ್ವಲ್ಪ ಖಾರ ಖಾರವಾಗಿ ಆ ಥರ ಇರುತ್ತೆ ಮಿಕ್ಸ್ಚರ್. ಬಟ್ ನಾನಿಲ್ಲಿ ಜಸ್ಟ್ ಸಿಂಪಲ್ಲಾಗಿ ಮಾಡ್ಕೊಂಡಿರೋದ್ರಿಂದ ಉಪ್ಪು ಮತ್ತು ಖಾರದ ಪುಡಿ ಸ್ವಲ್ಪ ಇಂಗನ್ನು ಬಿಟ್ಟರೆ ಮತ್ತೆ ಏನೂ ಹಾಕಿಲ್ಲ. ನಂತರದಲ್ಲಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಯಾರಾದರೂ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ರೆ ಸ್ವಲ್ಪ ಕಾಳಿನಲ್ಲೇ ಮಾಡಿ, ನಿಮ್ಗೆ ಇಷ್ಟ ಆದರೆ ಆ ನಂತರ ನೀವು ಬೇಕಿದ್ದರೆ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡ್ಕೋಬಹುದು. ಸೊ ಇವಾಗ ನನ್ನ ಈವ್ನಿಂಗ್ ಸ್ನ್ಯಾಕ್ ರೆಡಿಯಾಗಿದೆ. ಬಂದ ತಕ್ಷಣ ಕೈಕಾಲು ಮುಖ ತೊಳ್ಕೊಂಡು ಇದನ್ನೇ ರೆಡಿ ಮಾಡಬೇಕು ಅಂತ ನಾನು ಸಾನು ಇಬ್ಬರೂ ಬೇಳೆ ಎಲ್ಲ ಸಿಪ್ಪೆಯಿಂದ ಸಪ್ರೇಟ್ ಮಾಡಿದ್ವಿ ಅವರೆಕಾಳನ್ನು. ಪೂರ್ವಿಗೆ ಫೇರ್ವೆಲ್ ಡೇ ಇರೋದ್ರಿಂದ ಅವಳಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಇರುತ್ತೆ, ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ಅವಳು ಅವ್ರ ಅಪ್ಪನೇ ಅವಳನ್ನ ಪಿಕ್ ಆ್ಯಂಡ್ ಡ್ರಾಪ್ ಮಾಡ್ತಾ ಇದ್ದಾರೆ. ಸೊ ಲಾಸ್ಟಲ್ಲಿ ನಾನಿಲ್ಲಿ ಸ್ವಲ್ಪ ಅರಿಶಿನ ಪುಡಿನೂ ಹಾಕಿದ್ದೀನಿ. ಒಂದು ಕಾಳುಗಳ ಮೇಲೆ ಇರುವಂಥ ಎಣ್ಣೆನ ಅರಿಶಿನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಇನ್ನೊಂದು ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ, ಅದಕ್ಕೋಸ್ಕರ ಅರಿಶಿನ ಮಿಕ್ಸ್ ಮಾಡಿದ್ದೀನಿ. ಸೊ ಅಲ್ಲಿಗೆ ನನ್ನ ಇವತ್ತಿನ ಈವ್ನಿಂಗ್ ಸ್ನ್ಯಾಕ್ ಮುಗೀತು. ರಾತ್ರಿ ಊಟ ಎಲ್ಲ ಆದಮೇಲೆ ಇವತ್ತಿನ ಟಿಪ್ ಆಫ್ the ಡೇನ ನಿಮಗೆ ಹೇಳಬೇಕಂತ ಅಂದ್ಕೊಂಡೆ. ಲಾಸ್ಟ್ ಟೈಮ್ ಸುಮಾರು ಜನ ಹೇಳಿದ್ರಿ ಟಿಪ್ ಆಫ್ the ಡೇನೇ ಜಾಸ್ತಿ ಟೈಮ್ ಹಿಡಿಸ್ಬಿಡ್ತು ಅಂತ.
ಕನ್ನಡದಲ್ಲಿ ಕೆಲವೊಂದನ್ನು ಸ್ವಲ್ಪ ಡೀಟೇಲಾಗಿ ಹೇಳಿದ್ರೇ ನನಗೆ ಸಮಾಧಾನ ಆಗೋದು. ಸ್ವಲ್ಪ ಎರಡನ್ನೂ ಹೋಲಿಕೆ ಮಾಡಿ ಹೇಳಿ ಏನು ವ್ಯತ್ಯಾಸ ಇದೆ ಅನ್ನೋದನ್ನು ತಿಳಿಸಿದಷ್ಟು ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ತಗೊಂಡೆ. ಯಾರಿಗಾದರೂ ಅದರಿಂದ ಸ್ವಲ್ಪ ಬೇಜಾರಂತ ಅನಿಸಿದರೆ ಸಾರಿ. ಸೊ ಮೂರು ಅಲಂಕಾರಗಳ ಬಗ್ಗೆ ತಿಳ್ಕೊಂಡಿದ್ವಿ ಅಲ್ವಾ. ಈಗ ನಾಲ್ಕನೇ ಅಲಂಕಾರ ಅರ್ಥಾಂತರ ನ್ಯಾಸ ಅಲಂಕಾರ. ಸೊ ಈ ಅರ್ಥಾಂತರ ನ್ಯಾಸ ಅಲಂಕಾರ ಹೇಗಿರುತ್ತೆ ಅಂದರೆ, ಇಲ್ಲಿ ಎರಡು ವಾಕ್ಯಗಳು ಬರ್ತವೆ, ಒಂದು ಸಾಮಾನ್ಯ ವಾಕ್ಯ ಮತ್ತೊಂದು ವಿಶೇಷ ವಾಕ್ಯ ಅಂತ. ಸೊ ಇದರಲ್ಲಿ ನಾವೇನು ಗಮನಿಸ್ಬೋದು ಅಂತಂದರೆ, ಸಾಮಾನ್ಯ ವಾಕ್ಯವನ್ನು ವಿಶೇಷ ವಾಕ್ಯ ಹೆಚ್ಚು ಬೆಂಬಲ ಕೊಡೋ ಥರ ಅಥವಾ ವಿಶೇಷ ವಾಕ್ಯ ಸಾಮಾನ್ಯ ವಾಕ್ಯಕ್ಕೆ ಬೆಂಬಲ ಕೊಡೋ ಥರ. ಸೊ ಎರಡೂ ಒಂದಕ್ಕೊಂದು ಬೆಂಬಲಿಸುವಂತಹ ವಾಕ್ಯಗಳನ್ನು ನಾವಿಲ್ಲಿ ನೋಡ್ತೀವಿ. ಇದನ್ನೇ ಅರ್ಥಾಂತರ ನ್ಯಾಸ ಅಲಂಕಾರ ಅಂತ. ಹೋಲಿಕೆಗಳ ಥರ ಇರ್ಬೋದು ಅಥವಾ ಎರಡೂ ಒಂದೇ ಅನ್ನುವಂಥ ಅರ್ಥವನ್ನು ಕೊಡೋ ಥರ. ಫಾರ್ ಎಕ್ಸಾಂಪಲ್, ಉತ್ತರ ಕುಮಾರ ಯುದ್ಧಕ್ಕೆ ಹೆದರಿ ಓಡಿ ಹೋದ. ಇದರಲ್ಲಿ ನೀವು ಅವನು ಓಡಿ ಹೋದ ಅಂದರೆ ಅವನು ಹೇಡಿ. ಇದನ್ನು ಸಾಮಾನ್ಯ ವಾಕ್ಯದಲ್ಲಿ ಹೇಗೆ ಹೇಳ್ಬೋದು? ಹೇಡಿಗಳಿಗೆ ಜಯವೆಂಬುದಿಲ್ಲ ಅನ್ನೋ ಥರ. ಸೊ ಇದರಲ್ಲಿ ಒಂದು ವಾಕ್ಯವನ್ನು ಮತ್ತೊಂದು ಪ್ರತಿನಿಧಿಸುತ್ತೆ. ಹಾಗೆ ಮತ್ತೊಂದನ್ನು ನೋಡಿ, ಸತ್ಯ ಹರಿಶ್ಚಂದ್ರ ಸತ್ಯಕ್ಕಾಗಿ ಹಲವಾರು ಕಷ್ಟ ಎದುರಿಸಿದರೂ ಕೊನೆಗೆ ಗೆದ್ದನು. ಈ ವಿಶೇಷ ವಾಕ್ಯಕ್ಕೆ ಸಾಮಾನ್ಯವಾಗಿ ನಾವು ಸತ್ಯಮೇವ ಜಯತೆ, ಸತ್ಯವೇ ಗೆಲ್ಲುತ್ತೆ ಅಂತ ಹೇಳ್ಬೋದು. ಹೀಗೆ ಒಂದಕ್ಕೊಂದು ಬೆಂಬಲಿಸುವಂತಹ ವಾಕ್ಯಗಳಿದ್ರೆ ಅದನ್ನು ನಾವು ಅರ್ಥಾಂತರ ನ್ಯಾಸಾಲಂಕಾರ ಅಂತ ಕರಿತೀವಿ. ತುಂಬ ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಎರಡೂ ಥರದ ವಾಕ್ಯಗಳು ಬಂದರೆ ಅದು ಅರ್ಥಾಂತರ ನ್ಯಾಸಾಲಂಕಾರ. ಇನ್ನು ನೆಕ್ಸ್ಟ್ ಬರೋದಾದರೆ ಶ್ಲೇಷಾಲಂಕಾರ. ಶ್ಲೇಷಾಲಂಕಾರದಲ್ಲಿ ಈ ಕವಿತೆಗಳು ಇವುಗಳನ್ನೆಲ್ಲ ನಾವು ಜಾಸ್ತಿ ನೋಡ್ತೀವಿ. ಅಂದರೆ ಇಲ್ಲಿ ಒಂದೇ ಪದ ಇರುತ್ತೆ, ಅದಕ್ಕೆ ಎರಡೆರಡು ಅರ್ಥ ಇರುತ್ತೆ. ಸೊ ಯಾವ ಥರ ಬೇಕಿದ್ರೂ ನಾವು ಅರ್ಥ ಮಾಡ್ಕೋಬೋದು. ಉದಾಹರಣೆಗೆ ವಚನಗಳು ಮತ್ತು ಈ ಕಾವ್ಯಗಳು, ಕವಿತೆಗಳು, ಇದರಲ್ಲೆಲ್ಲ ಒಂದು ಒಳಾರ್ಥನೂ ಇರುತ್ತೆ ಆ ಪದ್ಯಕ್ಕೆ, ಹೊರಗಡೆ ನಮಗೆ ಸಾಮಾನ್ಯವಾಗಿ ಬೇಕಾದ ಥರನೂ ನಾವು ಅರ್ಥ ಮಾಡ್ಕೋಬೋದು. ಸೊ ಇಂತಹ ಪದಗಳು ಅಥವಾ ಇಂತಹ ವಾಕ್ಯಗಳು ಬಂದಾಗ ಅದನ್ನು ನಾವು ಶ್ಲೇಷಾಲಂಕಾರಕ್ಕೆ ಹೋಲಿಸ್ತೀವಿ. ಫಾರ್ ಎಕ್ಸಾಂಪಲ್, ಪುರದ ಪುಣ್ಯಂ ಪುರುಷ ರೂಪಿಂದೆ ಪೋಗುತ್ತಿದೆ. ಇಲ್ಲಿ ಪುರದ ಪುಣ್ಯ ಅಂದರೆ ಒಂದು ಊರಿನ ಪುಣ್ಯ ಒಬ್ಬ ಪುರುಷನ ಹಿಂದೆ ಹೋಗ್ತಾ ಇದೆ. ಯಾರವನು? ಹರಿಶ್ಚಂದ್ರ. ಸೊ ಇಲ್ಲೇನಾಗುತ್ತೆ ಅಂತಂದರೆ ಪುರದ ಪುಣ್ಯ ಅಂದರೆ ಆ ಊರಿನ ಪುಣ್ಯ ಅಂತಲೂ ಹೇಳ್ಬೋದು, ಅಥವಾ ಹರಿಶ್ಚಂದ್ರನೇ ಆ ಊರಿಗೆ ಒಂದು ಲಕ್ ಥರ ಇದ್ದ, ಬಟ್ ಇವತ್ತು ಅದು ಎರಡೂ ಹೋಗ್ತಾ ಇದೆ ಎನ್ನುವ ಅರ್ಥವನ್ನು ಕೊಡುತ್ತೆ. ಸೊ ಈ ಥರ ಒಂದು ಪದವನ್ನು ಎರಡೆರಡು ಥರ ನಾವು ಅರ್ಥ ಮಾಡ್ಕೊಳ್ಳೋದಿದ್ರೆ ಅದನ್ನು ನಾವು ಶ್ಲೇಷಾಲಂಕಾರ ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಅತಿಶಯೋಕ್ತಿ. ಹೆಸರಲ್ಲೇ ಇರೋ ಥರ ಸ್ವಲ್ಪ ಓವರ್ ಎಕ್ಸಾಜರೇಷನ್ ಮಾಡಿ ಹೇಳೋದನ್ನು ಅತಿಶಯೋಕ್ತಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಮಗು ತುಂಬ ಚೆನ್ನಾಗಿ ನಗ್ತಾ ಇದೆ ಅಂದರೆ ಸಾಮಾನ್ಯವಾಗಿಬಿಡುತ್ತೆ, ಆದರೆ ಮಗು ನಗುವಾಗ ಮುತ್ತುಗಳು ಉದುರುತ್ತವೆ ಅಂದರೆ ಇಲ್ಲಿ ಉಕ್ತಿ ಅಂದರೆ ಮಾತು, ಅತಿಶಯ ಅಂದರೆ ಸ್ವಲ್ಪ ಹೆಚ್ಚಾಗಿ ಅದನ್ನು ಹೈಲೈಟ್ ಮಾಡಿ ಹೇಳುವಂಥದ್ದು. ಅಂದರೆ ಇರುವಂತಹ ಸಹಜ ಗುಣಕ್ಕೆ ಇಲ್ಲಿ ಏನು ಮಾಡ್ತಾರೆ ಅಂದರೆ ಒಂದು ವಿಶೇಷವಾದಂತಹ ಅರ್ಥವನ್ನು ಅಥವಾ ಅದನ್ನು ಅದ್ಭುತ ಅನ್ನೋ ಥರ ಹೇಳುವಂಥದ್ದು. ಆ್ಯಕ್ಚುಲಿ ಮಗು ನಗ್ತಾ ಇದೆ ತುಂಬ ಚೆನ್ನಾಗಿ ಅಂತ ಹೇಳ್ಬಿಟ್ರೆ ನಾರ್ಮಲ್ ಆಗಿಬಿಡುತ್ತೆ. ಅದೇ ಅದು ನಗುವಾಗ ಮುತ್ತುದುರುತ್ತೆ ಅಂದರೆ ಏನು, ಅದೊಂದು ಅದ್ಭುತವಾದಂತಹ ವರ್ಣನೆ. ಅಲಂಕಾರ ಅಂದರೆ ಅದಲ್ವಾ. ಸೊ ನಾವು ನಾರ್ಮಲ್ ಆಗಿದ್ದಾಗಲೂ ಒಂಥರ, ಅಲಂಕಾರ ಮಾಡಿಕೊಂಡ್ರೆ ಎಕ್ಸ್ಟ್ರಾ ಚೆನ್ನಾಗಿ ಕಾಣ್ತೀವಿ. ಹಾಗೆಯೇ ವಾಕ್ಯಗಳನ್ನು ಸಾಮಾನ್ಯವಾಗಿ ಹೇಳೋದಕ್ಕಿಂತ ಅದಕ್ಕೆ ಎಕ್ಸ್ಟ್ರಾ ಪದಗಳನ್ನು ಅಲಂಕಾರ ಮಾಡಿ ಹೇಳಿದಾಗ ಪದಗಳು ಯಾವ ಥರ ಬದಲಾಗಿ ಕಾಣ್ತವೆ ಅನ್ನೋದೇ ಬರೋದು. ಸೊ ಹಾಗೆಯೇ ಇನ್ನೊಂದು ಉದಾಹರಣೆಯನ್ನು ಕೊಡೋದಾದರೆ, ಅವರ ಮನಸ್ಸು ಮಲ್ಲಿಗೆಗಿಂತ ಮೃದು. ಅವರ ಮನಸ್ಸು ಮೃದು ಅಂದರೆ ಆಗುತ್ತೆ, ಮಲ್ಲಿಗೆಗಿಂತ ಅನ್ನೋದ್ರಲ್ಲಿ ಏನಾಗುತ್ತೆ, ಅತಿಶಯೋಕ್ತಿ ಅಂತ ಹೇಳ್ಬೋದು. ಸೊ ಈ ಥರದ ಪದಗಳೇನಾದರೂ ಬಂದರೆ, ಅದ್ಭುತ ಅನ್ನೋ ಥರ ತೋರಿಸೋ ಥರ ಬಂದರೆ ಅದನ್ನು ನಾವು ಅತಿಶಯೋಕ್ತಿ ಅಂತ ಕರಿತೀವಿ. ಆ್ಯಂಡ್ ಅಟ್ ಲಾಸ್ಟ್ ಉತ್ಪ್ರೇಕ್ಷ ಅಲಂಕಾರ, ಕೊನೆಯ ಅಲಂಕಾರ ಇದು. ಇದರಲ್ಲಿ ನಾವು ಏನನ್ನು ನೋಡಬಹುದು ಅಂತ ಹೇಳೋದಾದರೆ, ಹೆಸರಲ್ಲೇ ಇರೋ ಥರ ಉತ್ಪ್ರೇಕ್ಷೆ ಮಾಡಿ ಹೇಳುವಂಥದ್ದು. ಇದೂ ಅಷ್ಟೇ ಅತಿಶಯೋಕ್ತಿಗಿಂತ ಸ್ವಲ್ಪ ಒಂದು ಕೈ ಮೇಲೆ ಬರುತ್ತೆ. ಫಾರ್ ಎಕ್ಸಾಂಪಲ್, ಹುಡುಗಿ ಹೇಗಿದ್ದಾಳೆ, ರಂಬೆ ಥರ ಇದ್ದಾಳೆ, ಮೇನಕೆ ಥರ ಇದ್ದಾಳೆ, ಅಥವಾ ಲಕ್ಷ್ಮಿ ಥರ ಕಾಣಿಸ್ತಿದ್ದಾಳೆ ಹುಡುಗಿ ಅಂದಾಗ ಅಲ್ಲಿ ಅದು ಉತ್ಪ್ರೇಕ್ಷೆ ಮಾಡಿ ಹೇಳ್ದಂಗಾಯಿತು. ಹಾಗೆ ಭೀಮಾರ್ಜುನರು ವೀರ ವೀರರು ಅಥವಾ ಮದಗಜಗಳು, ಭೀಮ ದುರ್ಯೋಧನರು ಮದಗಜಗಳಂತೆ ಹೋರಾಡಿದರು ಅಂತನೋ, ಅಥವಾ ಭೀ ಭೀಮಾರ್ಜುನರು ಮದಗಜಗಳಂತಿದ್ದಾರೆ. ಸೊ ಈ ಥರ ಒಂದು ಪದವನ್ನು ಅಥವಾ ಒಬ್ಬ ವ್ಯಕ್ತಿಯನ್ನು ತುಂಬ ಹೈಲೈಟಾಗಿ ಮಾಡಿ ತೋರಿಸೋದಕ್ಕೆ, ಬೇರೆ ಒಂದು ಅವರ ಗುಣಧರ್ಮಕ್ಕೆ ಹೊಂದುವಂಥದ್ದಕ್ಕೆ ಹೋಲಿಕೆ ಮಾಡೋದಕ್ಕೆ ನಾವು ಏನಂತ ಕರಿತೀವಿ, ಉತ್ಪ್ರೇಕ್ಷ ಅಲಂಕಾರ ಅಂತ ಕರಿತೀವಿ. ನೋಡಿ, ಅವಳು ತ್ರಿಲೋಕ ಸುಂದರಿ, ಅತಿಲೋಕ ಸುಂದರಿ ಅನ್ನೋ ಥರ. ಸೊ ಈ ಥರ ಒಟ್ಟಾರೆಯಾಗಿ ಕಂಪ್ಲೀಟಾಗಿ ಅವರನ್ನು ಬೇರೆ ಥರ ತೋರಿಸ್ತಕ್ಕಂಥದ್ದು, ಹೆಚ್ಚಾಗಿ ಹೊಗಳಿ ಮಾತಾಡೋದಕ್ಕೆ ನಾವು ಉತ್ಪ್ರೇಕ್ಷ ಅಲಂಕಾರ ಅಂತ ಕರಿತೀವಿ. ಸೊ ಸ್ನೇಹಿತರೆ, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಹೋಪ್ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. And please don't forget to subscribe my channel. Thank you.